ಶ್ರೀರಾಂಪುರ ನೀಲಗಿರಿ ಪಾಪಣ್ಣ ಬ್ಲಾಕ್ ಓಂ ಶ್ರೀ ಆದಿಶಕ್ತಿ ಮುಳ್ಕಟ್ಟಮ್ಮ ಟ್ರಸ್ಟ್ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಗ್ರಾಮದ ಮುಖಂಡರ ಉಪಸ್ಥಿತಿಯಲ್ಲಿ ಅದ್ದೂರಿ ಶ್ರೀ ಆದಿಶಕ್ತಿ ಅಣ್ಣಮ್ಮ ದೇವಿ ಉತ್ಸವ ಹಾಗೂ ಊರ ಹಬ್ಬ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಕೊನೆಯ ದಿನವಾದ ಇಂದು ಜನಪ್ರಿಯ ಗಾಂಧಿನಗರ ಕ್ಷೇತ್ರದ ಶಾಸಕರು ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಶಾಸಕರು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಮತ್ತು ನಮ್ಮ ಸ್ಥಳೀಯ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಪಿ ಮಲ್ಲೇಶ್ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಜೆ ಶರವಣ ಅವರು, ಸಂತೋಷ್, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಈ ಒಂದು ಕಾರ್ಯಕ್ರಮ 46ನೇ ವರ್ಷದ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಆ ದೇವರ ಆಶೀರ್ವಾದ ನಮ್ಮ ಬಡಾವಣೆಯ ಎಲ್ಲ ಬಂಧುಗಳಿಗೂ ಲಭಿಸಲಿ, ಎಲ್ಲರೂ ಆಯಸ್ಸು ಆರೋಗ್ಯ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತೇಳಿ ತಾಯಿ ಅಣ್ಣಮ್ಮನಲ್ಲಿ.
ದೇವರು ಎಲ್ಲಿದೆ, ಪ್ರತಿಷ್ಠಾಪನೆ ಇದು ಎಷ್ಟು ವರ್ಷದಿಂದ ಇದೆ, ಇದ್ರ ಬಗ್ಗೆ ಇತಿಹಾಸ?
ನಾವು ಇದು 46 ವರ್ಷದಿಂದನೂ ನಮ್ಮ ಹಿರಿಯರು ಬಡಾವಣೆಗಳಲ್ಲಿ ಕಾಲ್ರಾ ಮಲೇರಿಯಾ ಅಂತೇಳಿ ಕಾಣಿಸ್ಕೊಂಡಾಗ ನಗರ ದೇವತೆಯನ್ನು ಬಡಾವಣೆಗೆ ಕರೆಸಿ ಪೂಜೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ನಮ್ಮ ಹಿರಿಯರು ಪೂರ್ವಜರು ಮಾಡ್ಕೊಂಬಂದಂಥ ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ಕೊಂಡು ಬಂದಿದ್ದೀವಿ. ಅದರಿಂದ ಎಲ್ರಿಗೂ ಒಳ್ಳೆಯದಾಗಿದೆ. ನನ್ನ ಮಾತು.
ಈ ಒಂದು
ಪಾಪಣ್ಣ ಬಡಾವಣೆಗೆ 10 ಹಲವಾರು ಏರಿಯಾಗಳಿಂದ ನಮ್ಮ ಬಂಧುಗಳೆಲ್ಲ ಬರ್ತಾರೆ. ಅವರೆಲ್ಲ ಬಂದು ತಾಯಿಯ ಪೂಜೆ ಮಡೆ ಆರತಿ ಎಲ್ಲ ಮಾಡಿ ತಾಯಿಯ ಕೃಪೆಯನ್ನು ಬೇಡ್ಕೊಂಡು ಒಂದು ಖುಷಿಯಿಂದ ಹೋಗ್ತಾರೆ.
ಯಾರ ನೇತೃತ್ವದಲ್ಲಿ ನಡೀತಾ ಇದೆ ಸರ್? ಯಾರು
ನಮ್ಮ ಯಾರ ನೇತೃತ್ವ ಅಂತ ಅನ್ನೋದಕ್ಕಿಂತ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ.
ನಮ್ಮ ಪರಿಚಯ ಸರ್ ಹಾಗಾದ್ರೆ.
ನಮ್ಮ ಹೆಸರು ಪುರುಷೋತ್ತಮ್ ಅಂತ, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಅಧ್ಯಕ್ಷರು.
ಹೇಳಿ ಮೇಡಮ್.
ನಮಸ್ಕಾರ. ಇಲ್ಲಿ ನೀಲಗಿರಿ ಪಾಪಣ್ಣ ಬ್ಲಾಕಿಂದ ಮಾತಾಡ್ತಾ ಇರೋದು. ಇದು 46ನೇ ವರ್ಷದ ಅಣ್ಣಮ್ಮ ಮಾಡ್ತಾ ಇರೋದು. ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ವರ್ಷ ವರ್ಷ ಕೂಡ ಒಂದು ವರ್ಷನೂ ಮಿಸ್ ಮಾಡಲ್ಲ, ಚೆನ್ನಾಗಿ ಮಾಡ್ತೀವಿ. ಏರಿಯಾದಲ್ಲಿ ಎಲ್ಲರೂ ಒಗ್ಗಟ್ಟಿಂದ ಚೆನ್ನಾಗಿ ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮುಖಂಡತ್ವದಲ್ಲಿ
ಎಲ್ಲರೂ ಏರಿಯಾದವರು ಗೋವಿಂದ ರಾಜು, ಶಂಕರ್ ಚಾರು, ಪುಟ್ಟಸ್ವಾಮಿ, ಪುಟ್ಟರಾಜು ಎಲ್ಲರೂ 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 ಮಾಡ್ತಾರೆ.
ಗೋವಿಂದ ಸಾರು, ಶಂಕರ್ ಸಾರು, ದಿನೇಶ್ ಗುಂಡೂರಾವ್ ಸಾರು ಇದ್ದಾರೆ, ಪುಟ್ಟರಾಜು ಅವರಿದ್ದಾರೆ, ದಿನೇಶ್ ಗುಂಡೂರಾವ್ ಸಾರು, ಆಮೇಲೆ ಗೋವಿಂದಣ್ಣನವರು, ಶಂಕರಣ್ಣವರು, ಎಲ್ಲರೂ ಸದಸ್ಯ ಮುಖಂಡರು ಪೂರ ಸದಸ್ಯ ಮಾಡ್ತಾ ಇದ್ದಾರೆ. ತಾಯಿ ಅಣ್ಣಮ್ಮ ಜಗನ್ಮಾತೆ ಎಲ್ಲರನ್ನು ಕಾಪಾಡಲಿ ಚೆನ್ನಾಗಿ.
ಈ ವರ್ಷ ಯಾರ ಹತ್ರ ಸಾರ್ವಜನಿಕರ ಹತ್ರ ದುಡ್ಡು ಕೂಡ ಯಾರನ್ನೂ ಕೇಳಿಲ್ಲ, ಅವರೇ ಮುಖಂಡ್ರೇ ಹಾಕ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ.
ಕೇಳಿಲ್ಲ, ಅವರೇ ಸ್ವಯರಿಕ್ತವಾಗಿ ಮಾಡಿದ್ದಾರೆ.
ತುಂಬ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ. ನಮ್ಮ ಅಣ್ಣಮ್ಮ ಮಾಡೋದ್ರಿಂದ ನಮ್ಮ ಏರಿಯಾದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ವರ್ಷ ವರ್ಷ ಇದೇ ತರ ಗ್ರ್ಯಾಂಡ್ ಆಗಿ ಇನ್ನೂ ಜೋರಾಗಿ ಮಾಡ್ತಾ ಇದೀವಿ.